Hello friends, good morning, welcome back to Kalaburagi princess miss Reshma YouTube channel. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಮಸ್ತ್ ಇದೀರಿ ಅಂತೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಅದೇನು ನೋಡ್ರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಬರ್ರಿ ನಾಷ್ಟ ಮಾಡು. ನಾ ಹೆಂಗಂದ್ರೆ ಚಿತ್ರ ವಿಚಿತ್ರ ಅಂತ ಹೇಳ್ತಾರೆ ನೋಡ್ರಿ, ಹೆಂಗದ ನೋಡ್ರಿ. ಚಿತ್ರ ಚಿತ್ರವಾಗಿರೋಂತಹ ಉಪ್ಪಿಟ್ಟು ಮಾಡೀನಿ. ಬಟ್ ಇದು ಉಪ್ಪಿಟ್ಟು ಅನ್ನಪ್ಲೆ ಕಾಣ್ಸಕತ್ತೈತಿ ಏನ್ರಿ ನಿಮಗೆ? ಅಫ್ಕೋರ್ಸ್ ಕಾಣ್ಸಕತ್ತಿಲ್ಲ ಅಂತ ನನಗೆ ಗೊತ್ತೈತಿ. ಯಾಕಂತಂದ್ರೆ ಅದ್ರ ಅವತಾರನ ಹಂಗೆ ಮಾಡೀನಿ, ಏನು ಮಾಡೋಕ್ಕಾಗಂಗಿಲ್ಲ. ಯಾರಾರ ಉಪ್ಪಿಟ್ಟದಾಗ ಬ್ಯಾಳೆ ಹಾಕೊಂತೀನ ನೋಡಿರೇನ್ರಿ? ನೋಡಿಲ್ಲಲ್ಲ? ಈಗ ನೋಡ್ಲತ್ತೀರಿ ನೋಡ್ರಿ. ನಿಮ್ಮ ಎದುರು ಏನು ಕುಂತೀನಲ್ಲ ನಾ ನಾನು ನಾ ತಿಂತೀನಿ ನೋಡ್ರಿ. ಚಿತ್ರ ಚಿತ್ರ ಆಗಿರ್ತಕ್ಕಂತಹ ಉಪ್ಪಿಟ್ಟನ್ನ ಮಾಡಿ ಅದರ ವಿಚಿತ್ರವಾಗಿ ಬ್ಯಾಳೆ ಹಾಕೊಂಡು ತಿನ್ನಾಕತ್ತೀನಿ ನೋಡ್ರಿ. ಹ್ಞೂ, ಸೂಪರೋ ಸೂಪರ್. ನನಗೆ ಏನೋ ಗೊತ್ತಿಲ್ಲ, ಹಿಂಗೆ ಉಪ್ಪಿನಕಾಯಿ ಅದೆಲ್ಲ ಹಚ್ಕೊಂಡು ತಿಂತೀನಿ, ಬಟ್ ಅದು ಇಂಟ್ರೆಸ್ಟ್ ಆಗಂಗಿಲ್ಲ. ಬಟ್ ಉಪ್ಪಿಟ್ಟೊಳಗೆ ಬ್ಯಾಳೆ ಹಾಕೊಂತೀನಿ, ಮೊಸ್ರು ಹಾಕೊಂಡು ತಿನ್ನೋದು ಇಷ್ಟ ಆಗಂಗಿಲ್ಲ. ಸೊ ಬ್ಯಾಳೆ ಹಾಕೊಂಡು ತಿಂತೀನಿ. ಸಮ್ ಟೈಮ್ ಮೊಸರು ಇತ್ತಂದ್ರೆ ಹಾಕೊಂಡು ತಿಂತೀನಿ, ಬಟ್ ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲ. ಇದು ನೋಡ್ರಿ ಹ್ಯಾಂಗೆ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿನ್ನಾಕತ್ತೀನಿ, ಹಂಗೆ ತಿನ್ನಂಗಿಲ್ಲ. ಹ್ಞೂ, ಬ್ಯಾಳೆನೂ ಮಸ್ತ್ ಆಗೈತಿ, ಸೊ ಅದಕ್ಕೆ ತಿನ್ನಾಕತ್ತೀನಿ. ಹ್ಞೂ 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 ಅಂತೇಳಿ ನೀವು ಹೆಂಗೆ ತಿಂತೀರಿ ಫ್ರೆಂಡ್ಸ್? ಗೊತ್ತೈತೆ ನನಗೆ. ಕೆಲವೊಬ್ರು ಅದ್ರ ಮೇಲೆ ಖಾರ ಹಾಕೊಂಡು ತಿಂತೀರಿ, ಕೆಲವೊಬ್ರು ಮೊಸರು ಹಾಕೊಂಡು ತಿಂತೀರಿ, ಕೆಲವೊಬ್ರು ಹಿಂಡಿ ಹಾಕೊಂಡು ತಿಂತೀರಿ, ಕೆಲವೊಬ್ರು ಅಚಾರ್ ಮಾನಿ ಖಾರ ಯಾವ್ದಾರ ಹಿಂಡಿ, ಮಾನಿ ಖಾರ, ನಿಂಬೆ ಖಾರ, ಹುಣ್ಚಿ ಖಾರ ಏನಾರು ಹಚ್ಕೊಂಡು ತಿಂತೀರಿ. ಬಟ್ ನಾನು ನೋಡ್ರಿ ಹ್ಞೂ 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 ಓಕೆ, ನಾನು ಅಂದ್ಕೊಂಡು ನೀವೆಲ್ಲರೂ ನಾನು ಕಲಬುರ್ಗಿ ಟು ಮುಂಬೈ ಲಾಗ್ನ ನೋಡಿ ಇಷ್ಟಪಟ್ಟಿರಿ ಅಂತ ಹೇಳಿ ಜೇಸಿಂದ ನನಗೆ ಕಂಟಿನ್ಯೂಸ್ ಆಗಿ ಲಾಗ್ಗಳನ್ನು ಮಾಡೋಕ್ಕಾಗತ್ತಿಲ್ಲ ಫ್ರೆಂಡ್ಸ್. ಸ್ವಲ್ಪ ಬ್ಯುಸಿ ಇದ್ದೀನಿ. ಬ್ಯುಸಿ ಅನ್ನೋಕ್ಕಿಂತ ಇಂಟ್ರೆಸ್ಟೇ ಹೋಗೈತೆ ನನಗೆ. ಯಾಕಂದ್ರೆ ಕೆಲಸದೊಳಗೆ ಯಾವುದಂತ ಮಾಡಲಿ ಅಪ್ಪ, ಹೋಲೆ ಬಿಡ ಅಂತೇಳಿ. ಯಾಕಂತಂದ್ರೆ ಎಡಿಟಿಂಗ್ನು ನಾನೇ ಮಾಡ್ಕೊತೀನಿ, ವಿಡಿಯೋ ಶೂಟ್ನು ನಾನೇ ಮಾಡಬೇಕು, ಎಲ್ಲ ಅರೇಂಜ್ಮೆಂಟ್ಸು ನಾನೇ ಮಾಡಬೇಕು. ಸೊ ಹೀಗಾಗಿ ಬೇಸತ್ತು ಬಿಡ್ತದೆ. ಅಲ್ಲಿನೂ ಡ್ಯೂಟಿ ಎಲ್ಲ ಮಾಡಿ ಬರ್ತೀನಿ, ಮತ್ತು ಇಲ್ಲಿ ಬಂದು ಮತ್ತೆ ಅದೆಲ್ಲ ವೀಡಿಯೋ ಮಾಡ್ಬೇಕು, ಎಡಿಟ್ ಮಾಡ್ಬೇಕು, ಅದು ಮಾಡ್ಬೇಕು, ಮತ್ತು ಕೆಳಗೆ ಮತ್ತೆ ಎಂಟು ಗಂಟೆ ಆದ ತಕ್ಷಣ ಡ್ಯೂಟಿಗೆ ಹೋಗಿ ಬರೀ ಇದನ್ನೇ ಆಗ್ತದೆ. ಅದ್ರಾಗ ಮನೆ ಕೆಲಸನೂ ಇರ್ತದಲ್ಲ, ಅಡುಗೆ ಮಾಡ್ಕೋಬೇಕು, ಅದು ಮಾಡಿ. ಸೊ ಇದ್ರ ಮಧ್ಯದಾಗ ನನಗೆಲ್ಲಪ್ಪ ಬಿಡೋ ಕಡೆ ಬೇಡ ಅಂತ ಅನ್ಸ್ಬಿಡ್ತು. ಸೊ ಹಾಗಾಗಿ ಇಂಟ್ರೆಸ್ಟ್ ಕಳ್ಕೊಂಡಿನಿ ಫ್ರೆಂಡ್ಸ್. ಬಟ್ ಇನ್ನು ಮುಂದೆ ಇಂಟ್ರೆಸ್ಟ್ನ ಬರೆಸ್ಕೊತೀನಿ, ಇಂಟ್ರೆಸ್ಟ್ ಕೊಟ್ಟು ಭಾಳ ಮನಸ್ಸಿಂದ ಮಾಡ್ಬೇಕು ಅನ್ನೋ ಒಂದು ಆಲೋಚನೆ ಐತಿ. ನೋಡೋಣ ಏನಾಗ್ತೈತಿ ಅಂತೇಳಿ. ಬಟ್ ಇನ್ನೊಂದೇನಪ್ಪ ಅಂತಂದ್ರೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲತ್ತೀನಿ. ಒಂದು ಲಾಗ್ ಒಳಗೆ ಹೇಳಿದ್ದೆ ನಾನು ನಿಮ್ಗೆ. ಆ್ಯಕ್ಚುಲಿ ಕಂಟಿನ್ಯೂಸ್ ನನ್ನ ಲಾಗ್ ಯಾರು ನೋಡ್ತಾರಲ್ಲ ಅವ್ರಿಗೆ ಕನ್ಫರ್ಮಾಗಿ ಗೊತ್ತಿರ್ತದೆ ಏನು ಬಿಸ್ನೆಸ್ ಅಂತ. ಏನು ಬಿಸ್ನೆಸ್ ಅಂತ ಹೇಳಿದ್ದಿಲ್ಲ, ಮಾಡ್ತೀನಿ ಅಂತ ಹೇಳಿದ್ದೆ.
ನಿಜವಾಗ್ಲೂ ಮಾಡಾಕತ್ತೀನಿ. ಇನ್ನೇನು ಇನ್ನೊಂದು ಎರಡು ಮೂರು ದಿನದಾಗ ಸ್ಟಾರ್ಟ್ ಆಗ್ತೈತೆ ನನ್ನ ಬಿಸ್ನೆಸ್. ಅದ್ರ ಸಂಬಂಧ ನಾನು ಮುಂಬೈಗೆ ಹೋಗಿದ್ದೆ. ಸೊ ನಾನು ಬಿಸ್ನೆಸ್ ಮಾ ಬಿಸ್ನೆಸ್ ಮಾಡ್ಲತ್ತೀನಿ ನಾನು, ಬಟ್ ಅದಕ್ಕೆ ಮೇನ್ ಸಪೋರ್ಟ್ ನೀವು. ಆ್ಯಕ್ಚುಲಿ ನನಗೆ ಆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟಿಂದ ಆ ಬಿಸ್ನೆಸ್ ಒಳಗೆ ನಾನು ಮುಂದೆ ಹೋಗೋಕೆ ಸಾಧ್ಯ ಆಗ್ಬೋದು. ಆ್ಯಂಡ್ ನಾನು ಹಾಕಿರ್ತಕ್ಕಂಥ ಬಂಡವಾಳನ ಅದ್ರಾಗ ತೆಕ್ಕೋಬೋದು. ಮಿನಿಮಮ್ ಏನಿಲ್ಲ ಅಂತಂದ್ರೆ ಒನ್ ಲ್ಯಾಕ್ ರುಪೀಸ್ ಇನ್ವೆಸ್ಟ್ ಮಾಡಿ ನಾನು ಅದನ್ನು ತೆಕ್ಕೋಬೇಕಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ನಾನು ಯಾವುದೇ ಯಾರದೇ ಹೆಲ್ಪ್ ತೊಗೊಂಡು ಗೇಸಿನ್ ಮಾಡಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ದಿನ ಏನು ದುಡ್ದಿನಲ್ಲ, ದುಡ್ದು ಏನು ಕೂಡಿಟ್ಟಿನಲ್ಲ, ಇಷ್ಟು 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 ಕೂಡಿಟ್ಟು ಅದನ್ನು ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಳಮು ಅಂತೇಳಿ. ನನಗೆ ಆಸೆ ಇಲ್ಲ ಹೊರಗೆ ಜನಕ್ಕೆ ಕೊಡಬೇಕು, ಬಡ್ಡಿ ತೊಗೋಬೇಕು, ಅದು ನನಗೆ ಆಸೆ ಇಲ್ಲ ಫ್ರೆಂಡ್ಸ್. ಅದು ನನಗೆ ಇಷ್ಟ ಇಲ್ಲ. ಇನ್ನೊಬ್ಬರ ಬಳಿ ಬಡ್ಡಿ ತಿನ್ನೋದು ಅದೆಲ್ಲ ನನಗೆ ಇಷ್ಟ ಇಲ್ಲ. ನನ್ನ ಹಂಗಂತೇಳಿ ನನ್ನ ಬಳಿ ಮಕ್ಕಳು ದುಡ್ಡವಂತನೂ ಇಲ್ಲ. ಇರೋ ದುಡ್ಡನ್ನು ಇನ್ವೆಸ್ಟ್ ಮಾಡಿನೇ ಅದನ್ನು ಡಬಲ್ ಮಾಡ್ಕೋಬೇಕು ಅನ್ನೋದು ಒಂದು ಒಳ್ಳೆ ರೀತಿಗಾದಾಗ ಒಂದು ಒಳ್ಳೆ ದಾರಿ ಒಳಗೆ ಅದನ್ನು ಯೂಟಿಲೈಸ್ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ ಐತಿ. ಸೊ ಆದ ಕಾರಣ ಮಾಡ್ಲತ್ತೀನಿ. ಏನು ಬಿಸ್ನೆಸ್ ಅಂತಂದ್ರೆ ನನ್ನ ನೆಕ್ಸ್ಟ್ ವ್ಲಾಗ್ನಾಗ ಹೇಳ್ತೀನಿ ಅದೇನು ಬಿಸ್ನೆಸ್ ಅಂತಂದ್ರೆ. ನಾನು ಆ ಪ್ರಾಡಕ್ಟ್ಸ್ಗಳನ್ನ ತರ್ಸೀನಿ, ಇನ್ನೂ ಬರ್ಲತ್ತವ. ಆಲ್ಮೋಸ್ಟ್ ಇನ್ನು ಟೂ ಡೇಸ್ ಆಯ್ತು ಅನ್ನಿಸ್ತದೆ ಪ್ಯಾಕಿಂಗ್ ಕಳ್ಸಾರ. ಅದು ಬಂದಮೇಲೆ ರಿಸೀವ್ ಮಾಡ್ಕೊಂಡು ಬಂದಮೇಲೆ ಅದರದ್ದೇ ಒಂದು ವೀಡಿಯೋ ಮಾಡ್ತೀನಿ ನಾನು. ಅವಾಗ ಹೇಳ್ತೀನಿ ಏನು ಬಿಸ್ನೆಸ್ ಅಂತೇಳಿ. ಸೊ ದಯಮಾಡಿ ನನಗೆ ಹಿಂಗೆ ಸಪೋರ್ಟ್ ಮಾಡಿರಿ, ಹೆಲ್ಪ್ ಮಾಡಿರಿ. ನನಗೆ ಯಾವುದೇ ಥರ ಬ್ಯಾಕಪ್ ಇಲ್ಲ. ಫ್ಯಾಮಿಲಿ ಬ್ಯಾಕಪ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಬ್ಯಾಕಪ್ ಆಗಿರ್ಬೋದು, ಇನ್ನು ಉಳ್ದಿದ್ದು ಯಾವುದೇ ಥರ ಬ್ಯಾಕಪ್ ಇಲ್ಲ. ನಾನು ಒಬ್ಬಳೇ ದುಡಿತೀನಿ, ಒಬ್ಬಳೇ ಉಣ್ತೀನಿ, ಒಬ್ಬಳೇ ತಿಂತೀನಿ ಅಷ್ಟೇ. ನನ್ನ ಸಿಸ್ಟರ್ಸ್ ಅವರು ಅಷ್ಟೇ ನನಗೆ ಬ್ಯಾಕಪ್. ಪ್ರೀತಿ ಕೊಡ್ತಾರೆ, ಇರೋಕೆ ಒಂದು ಸ್ವಲ್ಪ ಜಾಗ ಕೊಡ್ತಾರೆ, ಒಂದು ಮೂರೊತ್ತು ಊಟ ಕೊಡ್ತಾರೆ. ಇದ್ರಿಗಿನ ಹೆಚ್ಚಿನ ಈಗಿನ ಇದ್ರಿಗಿನ ಜಾಸ್ತಿ ನಾನು ಆಸೆ ಪಟ್ಟರೆ ತಪ್ಪಾಗ್ತೈತಿ. ಅದಕ್ಕೆ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕನ್ನೋ ಒಂದು ಆಸೆಲಿಂತ ನನ್ನ ಜೀವನದಾಗ ಏನಾರು ಒಂದು ಮಾಡಿ ತೋರಿಸ್ಬೇಕು. ಒಂದು ಹುಡುಗಿಯಾಗಿ ನಾನು ಎಷ್ಟು ಒಂಟಿಯಾಗಿ ಬದುಕಿದ್ರು ನಾನು ಏನೋ ಒಂದು ಸಾಧನೆ ಮಾಡೀನಿ ಅಂದ್ರೆ ಮುಂದಿನ ಪೀಳಿಗೆ ಏನು ಇರ್ತದಲ್ಲ, ಮುಂದೆ ಹುಡುಗಿಯರು ನಾವು ಒಂಟಿಯಾಗಿದ್ದೀವಿ, ನಾವು ಏನು ಮಾಡೋಕೆ ಸಾಧ್ಯ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಇರ್ತಾರಲ್ಲ, ಹುಡುಗಿಯರಾಗಿರ್ಬೋದು ಹುಡುಗರೇ ಆಗಿರ್ಬೋದು, ಅಂಥವ್ರಿಗೆ ನಾನೊಂದು ಮೋಟಿವ್ ಆಗ್ಬೇಕು ಅನ್ನೋದು ಕನಸು, ಒಂದು ಆಸೆ. ಸೊ ಏನು ಹುಡುಗಿ ಆಗಲಿ ಹುಡುಗ ಆಗಲಿ ಮಾಡೋ ಛಲ ಇದ್ದರೆ ಹೆಂಗೆ ಭೀ ಮಾಡಿ ತೋರಿಸ್ತಾರ ಅನ್ನೋದು ಒಂದು ನಾನು ನಾನು ಮಾಡ್ತೀನಿ ತೋರಿಸ್ಕೊಡ್ಬೇಕು ಅನ್ನೋದು. ಸೊ ಹಾಗಾಗಿ ಸೊ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಪಟ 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 ಊಟ ಮಾಡಿ ಡ್ಯೂಟಿಗೆ ಹೋಗ್ಬೇಕು. ಹ್ಞೂ ಟಮಾಟಿ ಎಲ್ಲ ಬರಾಕತ್ತಾವ ಬಾಯಾಗ. ಗೈಸ್ ಬಂದ ಜಲ್ದಿನೇ ಬಂದು ಇವತ್ತು. ಸರ್ ಆ್ಯಕ್ಚುಲಿ ಮೂರು ಮೂರುವರೆ ತನಕ, ಮೂರುವರೆ ತನಕ ಇಲ್ಲ, ಮೂರು ಗಂಟೆಗೆ ಒ ಪಿ ಡಿ ಮುಗಿಸ್ಕೊಂಡು ಹೋಗಿದ್ರು. ಹೋದ್ಮೇಲೆ ನಂಗೆ ಆ್ಯಕ್ಚುಲಿ ಮುಂಜಾನೆ ಹಿಡ್ದೆ ನಂಗೆ ಹುಷಾರಿರಲಿಲ್ಲ. ಅದಕ್ಕೆ ಒ ಪಿ ಡಿ ಮುಗಿಸ್ಕೊಂಡು ಹೋದ್ಮೇಲೆ ಮಕ್ಕೊಂಡ್ಬಿಟ್ಟಿದ್ನ. ಮಕ್ಕೊಂಡು ಸರ್ ಐದಕ್ಕೆ ಬಂದ್ರೆ ಕರೆದ್ರು, ಕರೆದ್ಮೇಲೆ ಹೋಗಿಲ್ಲ, ಹಾಗೆ ಎದ್ದು ಹೋಗ್ಬಿಟ್ಟು ಏನು ರೀ ಸರ್.
ಹಾಂ, ಸೊ ಅದಕ್ಕೆ ಇಡೀ ಅಂತ ಶಾಕ್ ಆದ್ರು ನೋಡಿ. ಅದಕ್ಕೆ ನಾನು ಸರ್ ಇಲ್ಲೇ ಮಲ್ಕೊಂಡಿದ್ದೆ, ಸ್ವಲ್ಪ ಫೀವರ್ ಅದ ಬರ್ಲತ್ತೈತಿ, ಕೋಲ್ಡ್ ಆಗ್ಯದ ಅದಕ್ಕೆ ಅಂತಂದೆ. ಹೌದಾ, ಹಂಗಂದ್ರೆ ಆಯ್ತು ಹೋಗಿ ಮನೆಗೆ ರೆಸ್ಟ್ ಮಾಡು, ಇದೊಂದು ಮೂರೇ ಪೇಷಂಟ್ ಅಲ್ಲಿ ಹೋಲ್ಬಿಡು ಹೋಗು ಅಂತಂದು. ಇಲ್ಲ ಸರ್ ನಾನು ಮುಗಿಸಿ ಹೋಗ್ತೀನಿ ಅಂತಂದ್ರೆ, ಇಲ್ಲ ಇಲ್ಲ ಮೂರೇ ಹೋಗ್ಬಿಡು ಅಂತಂದು ಕುಣ್ಕೊಂಡು ಬಂದೆ. ಬರೋಷ್ಟೊತ್ತಿಗೆ ಇಲ್ಲಿ ಆರ್ ಟಿ ಒಲಿಂದ ಮಳ್ಯಾಗ ಸಿಕ್ಕಾಕೊಂಡ್ಬಿಟ್ಟೆ. ಆ್ಯಕ್ಚುಲಿ ಮಾಡಾಗೈತಿ, ಜಲ್ದಿ ಹೋಗ್ಬಿಟ್ರೆ ಆಯ್ತು ಅಂತ ಬಂದ್ರೆ ಅಂದ್ರೂ ಸಿಕ್ಕಾಕೊಂಡೆ. ಇಲ್ಲಿ ನೋಡ್ರಿ, ಇದೇನು ಅಂತ ಅನ್ಕೊಂಡಿರಿ, ಹಾಲವ ಫ್ರಿಜ್ ಒಳಗೆ ಇಟ್ಟಿದ್ದ, ಹಾಗೆ ತೊಗೊಂಡು ಬಂದೆ. ಯಾಕಂದ್ರೆ ಬಿಸಿ ಬಿಸಿ ಕಾಫಿ ಕುಡಿಬೇಕು ಅನ್ಸಾಕತ್ತೈತಿ ನನಗೆ. ಯಪ್ಪ, ಭಾಳ ದಿನ ಆಗಿತ್ತು ಡೈಲಿ ಲಾಗ್ ಮಾಡ್ಲಾಗ್ತದೆ. ಸೊ ಹಾಗಾಗಿ ಇವತ್ತಿಂದ ಸ್ಟಾರ್ಟ್ ಮಾಡೀನಿ ನೋಡ್ರಿ ಡೈಲಿ ಲಾಗ್ ಮಾಡೋದನ್ನು. ಕ್ಲೈಮೇಟ್ ಅಷ್ಟು ಭಾರಿ ಐತೆ ನೋಡ್ರಿ. ಕೇಳ್ತೈತಿ, ಕೋಗಿಲೆ ಅದ್ರಲ್ಲತ್ತೈತ್ರಿ, ಕೋಗಿಲೆ. ಹಾಂ, ನಾನು ಕೋಗಿಲೆ ಎಷ್ಟು ಭಾರಿ ಅದ್ರಾಕತೈತಿ. ಅದ್ರ ಕಂಠ ನೋಡ್ರಿ ಹೆಂಗೈತಿ. ನಮ್ದು ನೋಡ್ರಿ ನಾಲ್ಕು ಮಂದಿಗೆ ಹೆದರ್ಸಂಗೈತಿ, ಅದ್ರದ್ದು ನೋಡ್ರಿ ನಾಲ್ಕು ಮಂದಿಗೆ ಕಿವಿ ಹಿಂಪಾಗಂಗೈತಿ. ಇಷ್ಟೇ ಡಿಫ್ರೆನ್ಸ್ ಅದಕ್ಕೆ ನಮಗೆ. ನನ್ಗೆ ಯಾಕಂತಂದ್ರೆ ಇದು ಏರ್ ಬರೋಷ್ಟೊತ್ತಿಗೆ ದಮ್ ಬಂದು ಈ ನೊಣ ಐತಿ, ಇದು ದಮ್ ಬಂದ್ಬಿಡ್ತು ನನಗೆ. ಚಲೋ ಕಾಫಿ ಮಾಡಮು. ಕಾಫಿ ಮಾಡಿ ಕುಡಿಯಮ್, ಬಿಸಿ ಬಿಸಿ ತಲೆ ಬ್ಯಾನಿ ಜರ ಕಮ್ಮಿ ಆಗ್ತದ. ಏನು ಫೇಸ್ ಮಾಡಿರೋದು ಅವನು ಅವನು ಐದು ಎಷ್ಟು ಖರಾಬ್ ಅಂಜಿದ್ನ.
ಹಾಲು ಹಾಲು ಹಾಕ್ಬಿಟ್ಟು ಬಿಸಿನೀರು ಇಡೋಣಲ್ಲ, ಬಿಸಿನೀರು ಹಾಕಿ.
ಗೈಸ್, ನಾ ಇನ್ನೊಂದು ಹೇಳಕ್ಕೆ ಮರ್ತ, ಕಾಫಿ ಆಲತ್ತದ ಮಾಡಕ್ಕೆ ತಿನ್ಬಿಡ್ರಿ. ನಾನು ಆ್ಯಕ್ಚುಲಿ ನಮ್ಮ ಬ್ರದರ್ ಅವ್ರು ಒಬ್ರು ಪರಿಚಯದವರು, ಅವ್ರು ಇವತ್ತು ಪಾರ್ಟಿ ಕೊಡ್ಲತ್ತಾರ. ಏನು ಪಾರ್ಟಿ ಗೊತ್ತಿಲ್ಲ. ನಾನು ಅನ್ಕೊಂಡಿನಿ ಅವರ ವೈಫ್ದು ಒಂದು ಇನ್ನೊಂದು ಫಿಫ್ಟೀನ್ ಡೇಸ್ ಒಳಗೆ ಡೆಲಿವರಿ ಐತಿ, ಸೊ ಅದ್ರ ಖುಷಿಗೆ ಏನಾರು ಪಾರ್ಟಿ ಕೊಡ್ತಿರ್ಬೇಕು ಅಂತ ಹಿಂಗೆ ಅನ್ಕೊಂಡಿನಿ. ಬಟ್ ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗ್ತದೆ. ಇನ್ವೈಟ್ ಮಾಡಿದ್ರು ಆ್ಯಕ್ಚುಲಿ ಹಾಸ್ಪಿಟಲಿಂದ ಮಧ್ಯಾಹ್ನನೇ ಹೋಗೋದಿತ್ತು, ಮಧ್ಯಾಹ್ನನೇ ಹೋಗೋದಿತ್ತು. ಅವರು ಏನೋ ಅವ್ರ ಮನೆಗೆ ಯಾರೋ ಬರೋದು ಲೇಟ್ ಆಗ್ತದ ಅಂತ ಅಂದ್ಗೇಸಿಂದ ಈವ್ನಿಂಗ್ಕ ಪೋಸ್ಟ್ಪೋನ್ ಮಾಡಿದ್ರು. ಪೋಸ್ಟ್ಪೋನ್ ಮಾಡಿದ್ಮೇಲೆ ಈಗ ಅವ್ರ ಮನೆಗೆ ಹೋಗೋದಿತ್ತು ಅವ್ರು. ಆ್ಯಕ್ಚುಲಿ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ರಿ, ನಮ್ಮ ಮನೇಲಿಂದನೇ ರೆಡಿಯಾಗಿ ಗೀಸಿಂದ ಹೋಗಿಬಿಡೋಣ ಊಟಕ್ಕೆ ಅಂತ ಹೇಳಿದ್ರು ಅವ್ರ ಪಾಪ. ನಾನು ಸ್ವಲ್ಪ ಅದೇ ಮಕ್ಕೊಂಡಿದ್ದು ಸುಂದನಾಗಿದ್ದೀನಲ್ಲ, ನನಗೆ ನೆನಪೇ ಬಂದಿಲ್ಲ ಅದು.
ಹಂಗೆ ಬಂದಿನ. ಯಾಕಂದ್ರೆ ಕ್ಲೈಮೇಟ್ನ ಸ್ವಲ್ಪ ಇದು ಆಗಿಬಿಟ್ಟಿತ್ತು. ಮಾಡ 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 ಅವನು ಅವನು ಮಳೆಯಲ್ಲಿ ಬರ್ತದೇನು ಅಂತೇಳಿ ನಾನು ಓಡ್ ಬರೋದ್ರಾಗಿದ್ದೆ. ಬಂದರೆ ನಾನು ಮತ್ತೆ ಆರ್ ಟಿ ಒಲ್ಲಿ ಸಿಕ್ಕಾಕೊಂಡೆ ಮಳೆಯಾಗ. ಈಗ ಫೋನ್ ಹಚ್ಚಿದ್ರು ಅವರು, ಬರ್ರಿ ಅಂಥೇಳಿ. ಇಲ್ರಿ ನಾ ಹಿಂಗೆ ಬಂದೀನಿ. ಅಯ್ಯೋ ಹೇಳಾರ ಬೇಕಲ್ಲ, ಈ ಕಡೆ ಬರಬೇಕಲ್ಲ ಅಂತಂದ್ರೆ ನಂಗೆ ನೆನಪೇ ಇಲ್ಲ. ಈಗ ನೀವು ಫೋನ್ ಹಚ್ಚಿ ಮೇಲೆ ನೆನಪಾಗ್ಯದ ಅಂತೇಳಿ. ವಿಷಯ ಏನಂತಂದ್ರೆ ಪಾರ್ಟಿ ಕೊಡ್ಲತ್ರ ಹೋಲತ್ತೀನಿ ಅಷ್ಟೇ, ಮತ್ತೇನಿಲ್ಲ. ಇನ್ನೊಂದು ಏನಂತಂದ್ರೆ ಟೂ ಡೇಸಿಂದ ನಾನು ರೈಸ್ ತಿಂದಿಲ್ಲ, ಅಷ್ಟು ಸ್ಟ್ರಿಕ್ಟಾಗಿ ಡಯಟ್ ಮಾಡಾಕತ್ತೀನಿ. ಹ್ಞೂ ರೈಸ್ ತಿನ್ನಾಕತ್ತಿಲ್ಲ. ಇವತ್ತು ತಿಂದು ಬರ್ತೀನಿ, ಬಿರಿಯಾನಿ ತಿಂದು ಬರ್ತೀನಿ. ಅಮ್ಮ ನನಗೆ ರೈಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಬಟ್ ಈಗ ಟೂ ಡೇಸ್ ಆಯ್ತು ಹೆಂಗೆ ಬಿಟ್ಟಿದ್ದೀನೋ ಗೊತ್ತಿಲ್ಲ, ಯಾಕಂದ್ರೆ ಡಯಟ್ ಮಾಡಾಕತ್ತೀನಿ. ನನಗೇನು ಡಯಟ್ ಮಾಡೋಂಥ ಕರ್ಮ ಬಂದಿಲ್ಲ, ಆದ್ರೂ ಯಾಕಂದ್ರೆ ಫಾಸ್ಟ್ ವೆಯ್ಟ್ ಗೇನ್ ಆಗಕತ್ತದ, ಅದು ನನಗೆ ಭಾಳ ಹುತ್ತು ಬರಾಕತ್ತೈತಿ. ಇಷ್ಟು ಫಾಸ್ಟ್ ಗೇನ್ ಆಗೋದು ಒಳ್ಳೇದಲ್ಲ. ಸೊ ಹಾಗಾಗಿ ರೈಸ್ ಬಿಟ್ಟಿನಿ. ನಾನು ಥೈರಾಯ್ಡ್ ಟೆಸ್ಟು ಮಾಡಿಸಿ ನಾರ್ಮಲ್ ಬಂದದ್ದು. ಸೊ ಹಾಗಾಗಿ ಊಟದಾಗ ಏನಾರ ವ್ಯತ್ಯಾಸ ಆಗಿರ್ಬೇಕಂತೇಳಿ ಊಟನ ಕಮ್ಮಿ ಮಾಡೀನಿ. ಆ್ಯಂಡ್ ರೈಸ್ ತಿನ್ನೋದು ಕಮ್ಮಿ ಮಾಡಿ ಕಮ್ಮಿ ಮಾಡಿಲ್ಲ, ಪೂರಾ ಬಿಟ್ಬಿಟ್ಟೀನಿ, ಸ್ಟ್ರಿಕ್ಟ್ಲಿ ಸ್ಟ್ರಿಕ್ಟ್ಲಿ ಬಿಟ್ಬಿಟ್ಟೀನಿ. ಸೊ ಹಾಗಾಗಿ ಇವತ್ತು ಪಾರ್ಟಿ ಏನಾರ ಎರಡು ಕಿವಿ ನಿಗಿರ್ಲತ್ತಾವು, ರೈಸ್ ಇರ್ತೈತಿ. ಯಾಕಂದ್ರೆ ಬಿರಿಯಾನಿ ನಮ್ಮ ಮನೆ ಇದಕ್ಕೆ ಹೋದಾಗ ತಿಂದಿದ್ನಲ್ಲ, ಅಲ್ಲಿ ಸ್ವಲ್ಪ ತಿಂದು ಬಂದಿದ್ದೆ. ಅದಾದಮೇಲೆ ಅಲ್ಲಿ ಅವತ್ತು ನೈಟ್ ಏನು ತಿಂದಿನಲ್ಲ, ಅವತ್ತು ನೈಟ್ ತಿಂದಿದ್ದೆ ಲಾಸ್ಟ್ ಮುಂಬೈಗೆ ಹೋದಾಗ. ಅದಾದಮೇಲೆ ನಾನು ಬಂದು ಎಷ್ಟು ದಿನ ಆಯ್ತು ಗೊತ್ತಾ? ಗುರುವಾರ, ಶುಕ್ರವಾರ, ಶನಿವಾರ, ತ್ರೀ ಡೇಸ್ ಆಯಿತು. ತ್ರೀ ಡೇಸಿಂದ ರೈಸೇ ತೊಗೊಂಡಿಲ್ಲ ನಾನು. ರೈಸ್ ಹೆಂಗಿರ್ತದಂತನೂ ಗೊತ್ತೈತಿ, ಬಟ್ ನೆನ್ಪು ಮಾಡ್ಕೋಗತ್ತಿಲ್ಲ ನಾನು. ಮತ್ತು ತಿನ್ಬೇಕು ಅನ್ಸ್ಬಿಡ್ತೈತಿ ಅಂತೇಳಿ, ಯಾಕಂದ್ರೆ ರೈಸ್ ಲವರ್ ನಾನು. ಅದಕ್ಕೆ ನೋಡು ಅಲ್ಲಿ ಹೋಗ್ತೀನಿ, ಹೋಗೋ ಟೈಮಿಗೆ ಫೋನ್ನ ವೀಡಿಯೋ ಮಾಡೇ ಮಾಡ್ತೀನಿ ನಾನು ಫೋನೊಳಗೆ. ಏನಂತಂದ್ರೆ ಅವ್ರ ಮಗ ಹನ ಫಸ್ಟ್ ಫಸ್ಟ್ ಮಗ ಒಬ್ಬ ಹನ, ಅವ ಈಗ ಎರಡು ವರ್ಷನವನ. ರವಿಚಂದ್ರನ್ ಸ್ಟೈಲ್ ಮಾಡ್ತಾನೆ, ನೋಡಕ್ಕೆ ರವಿಚಂದ್ರ ಇದ್ದಂಗಿಲ್ಲ, ಅವ್ನ ಹೇರ್ಸ್ ಮಾತ್ರ ಭಾರಿ ರವಿಚಂದ್ರ ಸರ್ ಇದ್ದಂಗವ. ಅದಕ್ಕೆ ಮಿನಿ ರವಿಚಂದ್ರನ್ ಅಂತಂದು ಈಸಿಂದ ಅವ ಬರಂಗೇ ಇಲ್ಲ ನನ್ನ ಬಲ್ಲಿ. ಬೊಕ್ಕಳು ಆಟಿಟ್ಯೂಡು ಮನುಷ್ಯನ ಅವ, ನೋಡಕ್ಕೆ ಹಿಂಗನ ಹಿಂಗೆ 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 ಹುಡುಗಿಯರ ಬಲ್ಲೆ ಬರಲ್ಲ ಅಂತಾನ. ನಿನ್ನೆ ಒಂದೇ ಒಂದು ಹಿಂಗೆ ಮಾಡಿ ಹಿಂಗೆ ಪಪ್ಪಿ ಕೊಟ್ಟಿನ, ಫುಲ್ ಫಿದಾಗ್ಬಿಟ್ಟನ, ಸ್ಮೈಲ್ ಬಿಟ್ಟಾನ. ಅದಕ್ಕೆ ಇವತ್ತು ಹೋಗಿಸಿಂದ ಬೀಳಿಸ್ಕೋ ಕಾರ್ಯಕ್ರಮ ಇಟ್ಕೋಬೇಕು, ಟ್ರೈ ಮಾಡ್ಬೇಕು ಟ್ರೈ ಮಾಡ್ಬೇಕು ಬೀಳಿಸ್ಕೊಳಕ್ಕೆ. ನೋಡಮ್ ಹೆಂಗಿರ್ತೈತಿ. ಸ್ಪೆಷಲಿ ಅವ್ನ ಸಲಂದೇ ಹೊಂಟೀನಿ ಇವತ್ತು ನಾ. ಹೇ ಗಾಯ್ಸ್, ಜಸ್ಟ್ ಈಗ ಊಟ ಐತೆ. ನಾ ಹೇಳಿದ್ ನಿಮ್ಗೆ ನಮ್ದೊಬ್ರು ಫ್ರೆಂಡ್ ಪಾರ್ಟಿ ಕೊಡ್ತಾರೆ ಹೋಗ್ಬೇಕು ಅಂತ ಚಲೋ ಹೇಳ್ಕೊಂಡೆ, ಬಟ್ ಹೋಗಲಿಲ್ಲ.
ಹೋಗೋಕ್ಕಾಗಲಿಲ್ಲ. ಯಾಕೆ ಹೋಗೋಕ್ಕಾಗಲಿಲ್ಲ ಅಂತಂದ್ರೆ ಅವ್ರು ಡಿನ್ನರ್ ಟೈಮಿಗೆ ಹೋಗಮ್ಮ ಅಂತಂದು ಹತ್ತು ನಿಮಿಷ ಹೇಳ ಹೋದಾಗ ಹೋಗಮ್ಮ ಅಂದ್ರೆ ಅರ್ಧ ತಾಸ್ನಾಗ ಹೋಗಮ್ಮ ಅಂತಂದ್ರೆ ಮಕ್ಕಳು ಒಂಬತ್ತು ಮಾಡಿದ್ರು. ಅದಕ್ಕೆ ನಂದು ಎಂಟು ಗಂಟೆಗೆ ಡ್ಯೂಟಿ ಇರ್ತೈತಿ, ಬಂದು ಜಾಯಿನ್ ಅದ. ಅವ್ರು ಹಂಗೆ ಹಾಸ್ಪಿಟ್ಲಿಗೆ ಬರೋರಿದ್ರು ಪಾರ್ಸಲ್ ತಂದು ಕೊಡ್ತೀನಿ ಅಂತಂದ್ರು. ಬ್ಯಾಡ್ರಿಪ್ಪ ಬ್ಯಾಡ್ರಿ, ಶರಣ್ರಿ ಶರಣಾರ್ಥಿ ನಿಮಗೆ ಶರಣ್ರಿ ದೊಡ್ಡ ಶರಣ್ರಿ ಅಂತ ಹೇಳಿ ಗೀಸಿನ ಬ್ಯಾಡ ಅಂತ ಬಿಟ್ಟು ಆಯ್ತು ತಗೋರಿ ನಾಳೆ ಕೊಡ್ತೇವೆ ಮತ್ತೊಂದ್ಸಲಿ ಪಾರ್ಟಿ ನಿಮ್ಮ ಸಲಂದೇ ಅಂತಂದರು. ಯಾಕಂತಂದ್ರೆ ಅಷ್ಟು ಬೇಕಾದವ್ರು ಇದೇವ್ರಿ ನಾವು, ಭಾಳ ಇಂಪಾರ್ಟೆಂಟ್ ಪರ್ಸನ್ ಇದೇವೆ ನಾವು. ಹಂಗೆ ಹೆಂಗೆ ನಾವು ಒಬ್ರಿಗೆ ದೋಸ್ತಿ ಆಗ್ಬೇಕಂದ್ರೆ ಸುಮ್ಮ ಸುಮ್ಮನೆ ಹೆಂಗೆ ದೋಸ್ತಿ ಆಗ್ತೀವಿ ರೀ? ಇಂಪಾರ್ಟೆಂಟ್ ಇದ್ರೇ ದೋಸ್ತಿ ಆಗಿರ್ತೀವಿ. ಸೊ ಹಾಗಾಗಿ ನಾಳೆ ಪಾರ್ಟಿಗೆ ಹೋಗ್ತೀನಿ, ಅದಕ್ಕೆ ಈಗ ಡ್ಯೂಟಿಗೆ ಬಂದೀನಿ. ಏನದ ರೀ ಅದಕ್ಕೆ ನಾಳೆ ಹೋಗ್ತೀನಿ. ಈಗ ಇಲ್ಲೇ ಉಂಡ ಉಂಡನಾಕೆ ನಾ ಮ್ಯಾಗಿ ಮಾಡ್ಕೊಂಡು ತಿಂದು ಅಂದ್ರೂ ನಮ್ಮ ವಾಚ್ಮ್ಯಾನ್ ಅಣ್ಣನ ಜೊತೆ ಊಟ ಮಾಡಿ ಅಭ್ಯಾಸ ಇಲ್ಲ ಅವ್ರಿಗೆ, ನಮಗೆ ಬಿಟ್ಟು ಊಟ ಮಾಡಿ ಗೇಸಿಂದ ಅಭ್ಯಾಸ ಇಲ್ಲ. ಸೊ ಅದಕ್ಕೆ ಅವ್ರ ಜೊತೆ ಕುಂತು ಜಸ್ಟ್ ಒಂದೇ ಒಂದು ಚಪಾತಿ ತಿಂದು, ಯಾಕಂದ್ರೆ ರೈಸ್ ಉಣಲಾಗಿನಲ್ರಿ ನಾವು. ರೈಸ್ ನೆನೆಸ್ಕೊಂಡ್ರೆ ಮನ್ಸಿಗೆ ಇಡೀ ಭಾಳ ಭಾಳ ಪೇನ್ ಆಗ್ತೈತಿ. ಆದ್ರೆ ಇರೋಲ್ದಕ್ಕೆ ರೈಸ್ ತಿಂದು ತಿಂದು ಎಮ್ಮೆ ಆದಂಗೆ ಆಗಿದ್ದೇವೆ. ಎಲ್ಲರೂ ಹೇಳಕತ್ತಾರ ಶೇಪ್ ಔಟ್ ಆಗಿಬಿಟ್ಟೈತಿ ಎಲ್ಲ ಅಂತ ಗೇಸಿಂದ. ಅದಕ್ಕೆ ಅದನ್ನು ಉಳಿಸ್ಕೋಬೇಕಿಲ್ಲ. ಸೊ ಹಾಗಾಗಿ ಓಕೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಆ್ಯಂಡ್ ಫಾಲೋ ಶೇರ್ ಮಾಡಿರಿ. ಕಮೆಂಟ್ ಮಾಡೋದು ಮರಿಬೇಡ್ರ. ಮತ್ತು ಲಾಗ್ ಹ್ಯಾಂಗೆ ನಡ್ದಾವ ಹ್ಯಾಂಗಿಲ್ಲ ಅಂತ ಅನ್ನೋದನ್ನ ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. ಓಕೆ, ಬಾಯ್, ಗುಡ್ ನೈಟ್, ಶುಭ ರಾತ್ರಿ, ಬಾಯ್ ಬಾಯ್.